ಹಾಯ್, ಹಲೋ, ನಮಸ್ತೆ. ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. ಭಾರತದ ಮೇಲೆ ಕಾಲ್ ಕೆರೆದು ಬರ್ತಾ ಇದ್ದಂಥ ಪಾಕಿಸ್ತಾನಕ್ಕೆ ಇದೀಗ ಮುಟ್ಟಿ ನೋಡಿಕೊಳ್ಳುವಂಥ ಪರಿಸ್ಥಿತಿ ಎದುರಾಗಿದೆ. ಮಧ್ಯರಾತ್ರಿ ನಡೆದಂಥ ಒಂದು ಘಟನೆ ಇದೆಯಲ್ಲ, ಅದು ಅರ್ಧ ಪಾಕಿಸ್ತಾನವನ್ನೇ ಮೂಲೆ ಗುಂಪು ಮಾಡಿದೆ, ಧ್ವಂಸ ಮಾಡಿಬಿಟ್ಟಿದೆ. ಹಾಗಾದರೆ ಪಾಕಿಸ್ತಾನದಲ್ಲಿ ಅಂಥದ್ದು ಏನಾಯಿತು? ಒಂದೇ ಏಟಿಗೆ ಪಾಕಿಸ್ತಾನದ 58 ಸೈನಿಕರು ಸಾವಿಗೆ ಕಾರಣ ಏನು ಇದೆ? ಇವೆಲ್ಲವನ್ನು ನೋಡೋಣ. ಅದಕ್ಕಿಂತ ಮೊದಲು ಇಲ್ಲಿ ತನಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಕಾಮೆಂಟ್ಗಳ ಮುಖಾಂತರ ತಮ್ಮ ಅಭಿಪ್ರಾಯವನ್ನು ತಿಳಿಸ್ಬೋದು. ಎಸ್ ವೀಕ್ಷಕರೇ, ಭಾರತದ ಮೇಲೆ ಪದೇ ಪದೇ ಕಾಲ್ಕೆರೆದು ಬರ್ತಾ ಇದ್ದಂಥ ಪಾಕಿಸ್ತಾನವನ್ನು ಅರ್ಧಕ್ಕರ್ಧದಷ್ಟು ಭಾರತದ ಸೇನೆ ಮುಗಿಸ್ಬಿಟ್ಟಿತ್ತು. ಅಲ್ಲಿನ ವಾಯುನೆಲೆಗಳನ್ನ ಧ್ವಂಸ ಮಾಡಿತ್ತು. ಆದರೂ ಕೂಡ ಸ್ವಲ್ಪ ರಿಪೇರಿ ಮಾಡಿಕೊಂಡು ಮತ್ತೆ ತನ್ನ ಕಾಲ್ಕೆರೆದು ಶತ್ರು ರಾಷ್ಟ್ರಗಳ ಮೇಲೆ, ಅದರಲ್ಲೂ ಮುಖ್ಯವಾಗಿ ತಮ್ಮ ಪಾಕಿಸ್ತಾನದ ಗಡಿ ರಾಷ್ಟ್ರವಾದಂಥ ಅಫ್ಘಾನಿಸ್ತಾನ ಮೇಲೆ ಪದೇ ಪದೇ ಕಾಲ್ಕೆರೆದು ಜಗಳವನ್ನು, ಬಾಂಬನ್ನು, ಯುದ್ಧವನ್ನು ಘೋಷಣೆ ಮಾಡ್ತಾನೆ ಇತ್ತು. ಮತ್ತು ಅದು ಈ ಕಳೆದ ಒಂದು ವರ್ಷಗಳಿಂದ ಪಾಕಿಸ್ತಾನ, ಅಫ್ಘಾನಿಸ್ತಾನ, ಬಲೂಚಿಸ್ತಾನ ಹೀಗೆ ಈ ಮೂರು ರಾಷ್ಟ್ರಗಳ ಮಧ್ಯೆ ಹೋರಾಟ, ಯುದ್ಧ ನಡೀತಾನೆ ಇತ್ತು. ಆದರೆ ಯಾವಾಗ ಪಾಕಿಸ್ತಾನದ ಸೇನೆ ಮುಖ್ಯಸ್ಥ ಒಂದು ಆರ್ಡರ್ ಕೊಟ್ಟು ಅಫ್ಘಾನಿಸ್ತಾನದ ರಾಜಧಾನಿಯಾದಂಥ ಕಾಬೂಲ್ನ ಮಾರ್ಕೆಟ್ ಮತ್ತು ಸಿಟಿಯ ಮೇಲೆ ಆ ಯುದ್ಧವನ್ನು ಘೋಷಣೆ ಮಾಡಿ ಅಲ್ಲಿ ಸರಿಸುಮಾರು 10ಕ್ಕೂ ಹೆಚ್ಚು ಸೈನಿಕರನ್ನು ಸಾಯಿಸ್ತಾರಲ್ಲ, ಅದಾದ ನಂತರ ಅಫ್ಘಾನಿಸ್ತಾನ ರೊಚ್ಚಿಗೆದ್ಬಿಟ್ಟಿದೆ. ಅಫ್ಘಾನಿಸ್ತಾನ ಯಾವ ಲೆವೆಲ್ಗೆ ರೊಚ್ಚಿಗೆದ್ದಿದೆ ಅಂದರೆ ಒಂದೇ ಏಟಿಗೆ ಬಾಂಬ್ ಹಾಕಿ ದಾಳಿ ಮಾಡಿ, ಯುದ್ಧ ವಿಮಾನಗಳ ಮೂಲಕ ದಾಳಿ ಮಾಡಿ 58 ಸೈನಿಕರನ್ನ ಒಂದೇ ಏಟಿಗೆ ಹೊಡೆದು ಉರುಳಿಸ್ಬಿಟ್ಟಿದೆ. ಇದು ಈಗ ಪಾಕಿಸ್ತಾನಕ್ಕೆ ನುಂಗಲಾರದಂಥ ತುತ್ತಾಗಿದೆ. ಹೇಗಾದರೂ ಮಾಡಿ ನಮ್ಮ ಸೈನಿಕರನ್ನು ಬಚಾವ್ ಮಾಡ್ಕೊಳ್ಬೇಕು, ಏನಾದರೂ ಮಾಡಿ ಈ ಉಳಿದಿರುವಂಥ ಸೈನಿಕರನ್ನಾದರೂ ಬಚಾವ್ ಮಾಡ್ಕೊಳ್ಬೇಕು ಅನ್ನೋ ದೃಷ್ಟಿಯಲ್ಲಿ ಇದೀಗ ಪಾಕಿಸ್ತಾನ ಒಂದು ಹೆಜ್ಜೆ ಮುಂದಿಟ್ಟು ಬೇರೆ ಬೇರೆ ರಾಷ್ಟ್ರಗಳ ಮೂಲಕ ಯುದ್ಧ ವಿರಾಮವನ್ನು ಘೋಷಣೆ ಮಾಡಲಿಕ್ಕೆ ಎಲ್ಲ ತಯಾರಿಯನ್ನು ಮಾಡಿಕೊಂಡಿದೆ. ಮತ್ತು ಕತಾರ್ ಮತ್ತು ಸೌದಿ ಅರೇಬಿಯಾ ರಾಷ್ಟ್ರಗಳು ಕೂಡ ಇದೀಗ ಅಫ್ಘಾನಿಸ್ತಾನದ ಮೊರೆ ಹೋಗಿ ನೀವು ಏನಾದರೂ ಮಾಡಿ ಪಾಕಿಸ್ತಾನವನ್ನು ಉಳಿಸ್ಕೊಳ್ಬೇಕು, ಉಳಿಸಬೇಕು, ಇಲ್ಲಾಂದರೆ ನಮಗೆ ಮುಸ್ಲಿಂ ಕಂಟ್ರಿಯೇ ಒಂದು ಮಾಯವಾಗುತ್ತೆ ಅನ್ನುವಂಥ ಗೋಗರೆದ ನಂತರ ಇದೀಗ ಅಫ್ಘಾನಿಸ್ತಾನ್, ಸೌದಿ ಅರೇಬಿಯಾ ಮತ್ತು ಕತಾರ್ನ ರಾಷ್ಟ್ರಗಳ ಒಂದು ಮನವಿಯ ಮೇರೆಗೆ ಸದ್ಯಕ್ಕೆ ಪಾಕಿಸ್ತಾನವನ್ನು ಹಾಗೆ ಸುಮ್ಮನೆ ಬಿಟ್ಟಿವೆ. ಇಲ್ಲ ಅಂದಿದ್ರೆ ಒಂದು ಕಡೆಯಿಂದ ಬಲೂಚಿಸ್ತಾನ ಪಾಕಿಸ್ತಾನ ಅಟ್ಯಾಕ್ ಮಾಡ್ತಿದೆ, ಒಂದು ಕಡೆ ಮತ್ತೊಂದು TTP ಕೂಡ ಪಾಕಿಸ್ತಾನ ಮೇಲೆ ಮುಗಿಬಿದ್ದು ಪ್ರತಿದಿನ 10ಕ್ಕೂ ಹೆಚ್ಚು ಸೈನಿಕರನ್ನ ಸಾಯಿಸ್ತಾ ಇದ್ರೆ, ಮತ್ತೊಂದು ಕಡೆ ಕಾಬೂಲ್ ಮೇಲೆ ದಾಳಿಯನ್ನು ಸೇಡನ್ನು ತೀರಿಸಿಕೊಳ್ಳುವಂಥ ನಿಟ್ಟಿನಲ್ಲಿ ಅಫ್ಘಾನಿಸ್ತಾನ ಕೂಡ ಪಾಕಿಸ್ತಾನದ ಒಂದು ಯುದ್ಧ ವಿಮಾನವನ್ನು ಹೊಡೆದುರುಳಿಸಿದೆ. 58 ಸೈನಿಕರನ್ನ ಒಂದೇ ಏಟಿಗೆ ಹೊಡೆದುರುಳಿಸ್ಬಿಟ್ಟಿದೆ. ನೋಡಿ ಯಾವ ಲೆವೆಲ್ಗೆ ಪಾಕಿಸ್ತಾನದ ಗತಿ ಬಂದ್ಬಿಟ್ಟಿದೆ ಅಂದರೆ, ಪಾಕಿಸ್ತಾನದ ಪ್ರಧಾನಮಂತ್ರಿಗಳು, ಪಾಕಿಸ್ತಾನದ ಸೇನಾ ಅಧ್ಯಕ್ಷರು ಮುನೀರ್ ಅವರು ಪದೇ ಪದೇ ಹೇಳಿಕೆಯನ್ನು ಕೊಡ್ತಾ ಇದ್ರು, ಒಂದು ವೇಳೆ ಭಾರತ ಏನಾದರೂ ನಮ್ಮ ಮೇಲೆ ಅಟ್ಯಾಕ್ ಮಾಡುವಂಥ ಸಂದರ್ಭ ಬಂದರೆ ನಾವು ಪರಮಾಣು ಅಸ್ತ್ರವನ್ನು ಉಪಯೋಗಿಸ್ಬಿಡ್ತೇವೆ, ನಾವು ಯಾರಿಗೂ ಹೆದರಲ್ಲ, ನಮ್ಮ ಪರವಾಗಿ ಅಮೆರಿಕ ಇದೆ ಅನ್ನುವಂಥ ಪದೇ ಪದೇ ಓಳನ್ನು ಬಿಡ್ತಾ ಇತ್ತು.
ಯಾವ ಕಾರಣಕ್ಕೂ ಅಫ್ಘಾನಿಸ್ತಾನ ಎನ್ನುವಂಥ ಒಂದು ಸಣ್ಣ ರಾಷ್ಟ್ರವನ್ನು ಎದುರಿಸಿದಂಥ ಅಥವಾ ಅಫ್ಘಾನಿಸ್ತಾನ ಎನ್ನುವಂಥ ಸಣ್ಣ ರಾಷ್ಟ್ರದ ವಿರುದ್ಧ ಮಂಡಿಯೂರುವಂಥ ಪಾಕಿಸ್ತಾನ ಭಾರತದ ಮಟ್ಟಿಗೆ ಭಾರತವನ್ನು ಎದುರಿಸಲಿಕ್ಕೆ ಹೇಗೆ ಸಾಧ್ಯ ಎನ್ನುವುದು ಇದೀಗ ಪಾಕಿಸ್ತಾನವೇ ಮುಟ್ಟಿ ನೋಡಿಕೊಳ್ಳುವಂಥ ಪರಿಸ್ಥಿತಿ ಎದುರಾಗಿದೆ. ಅದರಲ್ಲೂ ಪಾಕಿಸ್ತಾನದ ವಿದೇಶಾಂಗ ಸಚಿವರಾದಂಥ ಅಮೀರ್ ಖಾನ್ ಮುತ್ತಕಿಯವರು ಭಾರತದ ಪ್ರವಾಸದಲ್ಲಿದ್ದಾರೆ. ಭಾರತದ ಪ್ರವಾಸದಲ್ಲಿ ಭಾರತ ವಿದೇಶಾಂಗ ಸಚಿವರಾದಂಥ ಜೈಶಂಕರ್ ಅವರ ಜೊತೆ 1 to 1 meeting ಮಾಡ್ತಾ ಇದ್ದಾರೆ. ತಮ್ಮ ರಾಯಭಾರಿ ಕಚೇರಿಯಲ್ಲಿ ಪ್ರೆಸ್ ಮೀಟ್ ಕೂಡ ಮಾಡ್ತಿದ್ದಾರೆ. ಜೊತೆ ಇಲ್ಲಿಂದನೇ ನೇರವಾದ ಎಚ್ಚರಿಕೆಯನ್ನು ಕೊಟ್ಟು, ಒಂದು ವೇಳೆ ನಮ್ಮ ಪಾಕಿಸ್ತಾನದ ವಿರುದ್ಧ ಪಾಕಿಸ್ತಾನ ನಮ್ಮ ಮೇಲೆ ದಾಳಿ ಮಾಡಿದ್ರೆ ನಾವು ಪಾಕಿಸ್ತಾನದ ಹುಟ್ಟಡಗಿಸ್ತೇವೆ ಮತ್ತು ನಮಗೆ ಭಾರತದ ಸಪೋರ್ಟ್ ಇದೆ ಎನ್ನುವಂಥ ಮಾತನ್ನು ಹೇಳಿದ ಮರುಕ್ಷಣವೇ ಅಫ್ಘಾನಿಸ್ತಾನ ಪಾಕಿಸ್ತಾನದ ವಿರುದ್ಧ ಯುದ್ಧವನ್ನು ಘೋಷಣೆ ಮಾಡಿ 58 ಸೈನಿಕರನ್ನು ಹೊಡೆದುರುಳಿಸಿದ ಒಂದು ರೀತಿ ಇದ್ದಿಲ್ಲ, ಅದು ಈಗ ಪಾಕಿಸ್ತಾನಕ್ಕೆ ಮುಟ್ಟಿ ನೋಡಿಕೊಳ್ಳುವಂಥ ಒಂದು ಪರಿಸ್ಥಿತಿ ಎದುರಾಗಿದೆ. ಇಂಥ ಪಾಕಿಸ್ತಾನಕ್ಕೆ ಸಹಾಯಕ್ಕೆ ಬರ್ತಿದ್ದಂಥ ಟರ್ಕಿ ಕೂಡ ಇದೀಗ ಸುಮ್ಮನೆ ಕೂತ್ಕೊಂಡ್ಬಿಟ್ಟಿದೆ. 58 ಪಾಕಿಸ್ತಾನದ ಸೈನಿಕರು ಮಟಾಶ್ ಆಗಿದ್ದಾರೆ. ಇಲ್ಲೇ ತನಕ ಅಫ್ಘಾನಿಸ್ತಾನ ಸರಿಸುಮಾರು 150ಕ್ಕೂ ಹೆಚ್ಚು ಸೈನಿಕರು ಕೊಂದ ಬಗ್ಗೆ ಲೆಕ್ಕವನ್ನು ಕೊಡ್ತಾ ಇದೆ. ಅದರಲ್ಲೂ ಮುಖ್ಯವಾಗಿ ಅಫ್ಘಾನಿಸ್ತಾನದ ಒಂದು ಹೇಳಿಕೆ ಇದೀಗ ಬಹಿರಂಗಪಡಿಸುವ ನಿಟ್ಟಿನಲ್ಲಿ ಪಾಕಿಸ್ತಾನಕ್ಕೆ ದೊಡ್ಡದಾದಂಥ ತಲೆನೋವು ತಂದುಕೊಟ್ಟಿದೆ. ಅದೇನೆಂದ್ರೆ, ಅಫ್ಘಾನಿಸ್ತಾನ ಹೇಳ್ತಾ ಇದೆ, ಇಡೀ ಪ್ರಪಂಚದ ಮುಂದೆ ಪಾಕಿಸ್ತಾನದ ಕೆಟ್ಟ ಬುದ್ಧಿಯನ್ನು ನಾವು ಬಯಲಿಗೆ ಹೇಳ್ತಾ ಇದ್ದೇವೆ. ಅದೇನೆಂದ್ರೆ, ಪಾಕಿಸ್ತಾನದ ಪ್ರಾಂತ್ಯವಾದಂಥ ಖೈಬರ್ ಎನ್ನುವಂಥ ಒಂದು ಪ್ರಾಂತ್ಯದ ಗಡಿ, ಅಂದ್ರೆ ಪರ್ವತ ಪ್ರದೇಶದ ಬಳಿ ಐಸಿಸ್ನ ಮೂಲವಾದಂಥ ಒಂದು ಟ್ರೈನಿಂಗ್ ಸೆಂಟರ್ ಇದೆ. ಅದರಿಂದಲೇ ಇತ್ತೀಚೆಗೆ ನಡೆದಂಥ ಮಾಸ್ಕೋದಲ್ಲಿ ಆದಂಥ ಬಾಂಬ್ ಸ್ಫೋಟ ಆಗಿರ್ಬೋದು, ದಾಳಿ ಆಗಿರ್ಬೋದು ಮತ್ತು ಇರಾನ್ ಮೇಲೆ ಮಾಡಿದಂಥ ದಾಳಿ ಆಗಿರ್ಬೋದು, ಅವೆಲ್ಲವಕ್ಕೂ ಕೂಡ ಪಾಕಿಸ್ತಾನದ ಒಂದು ಸೆಂಟ್ರೇ ಕಾರಣ. ಪಾಕಿಸ್ತಾನ ಇಡೀ ಇಡೀ ಭಯೋತ್ಪಾದಕರ, ಇಡೀ ಪ್ರಪಂಚದ ಭಯೋತ್ಪಾದಕರ ಒಂದು ಹುಟ್ಟು ಜನ್ಮಸ್ಥಳವಾಗಿದೆ. ಅದನ್ನು ಸಾಕ್ಷಿ ಸಮೇತವಾಗಿ ನಾವು ಇಡೀ ಪ್ರಪಂಚದಾದ್ಯಂತ ಹೇಳ್ತೇವೆ ಎನ್ನುವಂಥ ಮಾತು ಹೇಳಿದ್ದೀರ. ಅದು ಈಗ ಪಾಕಿಸ್ತಾನಕ್ಕೆ ನುಂಗಲಾರದಂಥ ತುತ್ತಾಗಿದೆ. ನೋಡಿ, ಪಾಕಿಸ್ತಾನದಲ್ಲಿ ನಾಲ್ಕಾರು ಪ್ರಾಂತ್ಯಗಳಿವೆ. ಒಂದು TTP ಎನ್ನುವಂಥದ್ದು ಪಾಕಿಸ್ತಾನದ ವಿರುದ್ಧವೇ ಯುದ್ಧ ಮಾಡ್ತಿದೆ. ಮತ್ತೊಂದು ಕಡೆ ಬಲೂಚಿಸ್ತಾನ ತಮಗೆ ಸ್ವತಂತ್ರ ಬೇಕು, ನಾವು ಬೇರೆ ರಾಷ್ಟ್ರವನ್ನು ಕಟ್ತೇವೆ ಅನ್ನುವಂಥ ಕಾರಣಕ್ಕಾಗಿ ಬಲೂಚಿಸ್ತಾನ ಕೂಡ ಪಾಕಿಸ್ತಾನ ಮೇಲೆ ಪದೇ ಪದೇ ದಾಳಿಯನ್ನು ಮಾಡ್ತಿದೆ ಮತ್ತು ಅದರ ವಿಡಿಯೋಗಳು ಕೂಡ ಹೊರಗೆ ಬರ್ತಾನೆ ಇತ್ತು. ಪಾಕಿಸ್ತಾನ ಹೀಗೆ ಮುಂದುವರೆದ್ರೆ ನಾಲ್ಕು ಹೋಳಾಗುತ್ತೆ ಎನ್ನುವಂಥ ಒಂದು ನೇರವಾದ ಎಚ್ಚರಿಕೆಯನ್ನು ಭಾರತ ಕೂಡ ಕೊಟ್ಟಿತ್ತು. ಜೊತೆಗೆ ರಾಜನಾಥ್ ಸಿಂಗ್ ಅವರು ಹೇಳಿದ್ರು, ಇನ್ ಮುಂದೆ ಏನಾದರೂ ಒಂದು ವೇಳೆ ಪಾಕಿಸ್ತಾನ ನಮ್ಮ ಮೇಲೆ ಯೋಚನೆ ಮಾಡುವಂಥ ಮನ್ಸು ಮಾಡಿದ್ರು ಕೂಡ ಪಾಕಿಸ್ತಾನವನ್ನು ಭೂಪಟದಿಂದವೇ ಅಳಿಸಿ ಹಾಕ್ತೇವೆ. That means Pakistan ಕೂಡ ಅಳಿಸಿ ಹಾಕಿ POK ನಮ್ಮ ವಶಕ್ಕೆ ವಶಪಡಿಸ್ಕೊಳ್ತೇವೆ ಅನ್ನುವಂಥ ಮಾತನ್ನು ಕೂಡ ಹೇಳಿದ್ರು. ಜೊತೆಗೆ POKಯಲ್ಲಿರುವಂಥ ಕೋಟಿ ಜನ, ಸರಿಸುಮಾರು 1 ಕೋಟಿ ಜನ ಕೂಡ ಪಾಕಿಸ್ತಾನದ ದುರಾಡಳಿತ, ಪಾಕಿಸ್ತಾನ ನಮಗೇನು ಸೌಲಭ್ಯ ಕೊಡ್ತಿಲ್ಲ, ಅಲ್ಲಿನ ಮಕ್ಕಳಿಗೆ ಉದ್ಯೋಗ ಕೊಡ್ತಿಲ್ಲ, ಶಾಲೆ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ ಎನ್ನುವಂಥ ಕಾರಣಕ್ಕಾಗಿ ಪಾಕಿಸ್ತಾನದ ವಿರುದ್ಧವೇ ಹೋರಾಟ ಮಾಡಿ ನಾವು ಭಾರತಕ್ಕೆ ಸೇರ್ಕೊಳ್ತೇವೆ ಎನ್ನುವಂಥ ಒಂದು ಮನವಿಯನ್ನು ಕೂಡ ಮಾಡಿದ್ರು ಮತ್ತು ಪ್ರತಿಭಟನೆಯನ್ನು ಕೂಡ ಮಾಡಿದ್ರು. ಇದರ ಮಧ್ಯೆ ನೋಡಿ, ಪಾಕಿಸ್ತಾನದಲ್ಲಿರುವಂಥವ್ರು ಎಷ್ಟು ಜನ ಹುಚ್ಚರಿದ್ದಾರೆ ಅಂದರೆ, ಪಾಕಿಸ್ತಾನದಲ್ಲಿ ಗಲಭೆ ಆಗ್ತಿದೆ, ಭಾರತ ಸಿಂಧು ನದಿಯ ನೀರನ್ನು ಕೊಡ್ತಿಲ್ಲ, ಮತ್ತೊಂದು ಕಡೆ ಬಲೂಚಿಸ್ತಾನದ ಹೋರಾಟಗಾರರು ಹೋರಾಟ ಮಾಡ್ತಾರೆ, ಮತ್ತೊಂದು ಕಡೆ ಖೈಬರ್ ಪ್ರಾಂತ್ಯದವರು ಹೋರಾಟ ಮಾಡ್ತಾರೆ, ಮತ್ತೊಂದು ಕಡೆ ಅಫ್ಘಾನಿಸ್ತಾನ ಪಾಕಿಸ್ತಾನ ಮೇಲೆ ದಾಳಿ ಮಾಡ್ತಿದೆ, ಪಾಕಿಸ್ತಾನದಲ್ಲಿ ಈ GDP ಹದಗೆಟ್ಟಿದೆ ಎನ್ನುವಂಥ ಪರಿಸ್ಥಿತಿ ಇದ್ರೂ ಕೂಡ ಪಾಕಿಸ್ತಾನದ ಪ್ರಜೆಗಳು ಗಾಜಾ ಪರವಾಗಿ ಪಾಕಿಸ್ತಾನ ಹೋರಾಟ ಮಾಡುವಂತೆ ನೂರಾರು ಜನ ಬೆಂಕಿ ಹಚ್ತಾ ಇದ್ದಾರೆ ರೋಡಲ್ಲಿ ಬಂದ್ಕೊಂಡು. ಅಲ್ಲೂ ಕೂಡ ಪಾಕಿಸ್ತಾನ ಸೈನ್ಯ ತನ್ನ ಆಡಳಿತವನ್ನು ಮಾಡಿ ಅಲ್ಲೂ ಕೂಡ ಕೆಲವೊಂದು ಪಾಕಿಸ್ತಾನ ಪ್ರಜೆಗಳನ್ನು ಹೊಡೆದಾಕಿ ಅಲ್ಲಿ ಪ್ರತಿಭಟನೆಯನ್ನು ಶಾಂತ ಮಾಡುವಂಥ ನಿಟ್ಟಿನಲ್ಲಿ ಹೋರಾಟವನ್ನು ಮಾಡ್ತಿದೆ. ಎಂಥ ಪರಿಸ್ಥಿತಿ ಅಂದರೆ, ಗಾಜಾದ ಮೇಲೆ ಇಸ್ರೇಲ್ ಅಟ್ಯಾಕ್ ಮಾಡ್ತಾ ಇದೆ. ನೀವು ಗಾಜಾದ ಒಂದು ದೊಡ್ಡ ಪ್ರಾಂತ್ಯವಾದಂಥ ಪ್ಯಾಲೆಸ್ತೈನ್ಗೆ ಸಪೋರ್ಟ್ ಮಾಡಬೇಕು ಮತ್ತು ಗಾಜಾವನ್ನು ಹೇಗಾದರೂ ಮಾಡಿ ಉಳಿಸ್ಕೊಳ್ಬೇಕೆಂಬ ದೃಷ್ಟಿಯಲ್ಲಿ ನೀವು ಪಾಕಿಸ್ತಾನ ಗಾಜಾದ ಪರವಾಗಿ ಅಥವಾ ಪ್ಯಾಲೆಸ್ಟೈನ್ ಪರವಾಗಿ ನಿಂತು ಇಸ್ರೇಲ್ ವಿರುದ್ಧ ಹೋರಾಟ ಮಾಡಬೇಕು ಎನ್ನುವಂಥ, ಅಥವಾ ಇದು ಇಸ್ರೇಲ್ ವಿರುದ್ಧ ನೀವು ಒಂದು ನಿಲುವಳಿಯನ್ನು ಪ್ರಕಟ ಮಾಡಬೇಕೆನ್ನುವ ದೃಷ್ಟಿಯಲ್ಲಿ ನೀವು ಹೋರಾಟ ಮಾಡಬೇಕು, ಯಾಕೆ ಸುಮ್ಮನಿದ್ದೀರಿ ಪಾಕಿಸ್ತಾನ ಎನ್ನುವಂಥ ಮಾತನ್ನು ಪಾಕಿಸ್ತಾನ ಪ್ರಜೆಗಳು ಪ್ರತಿಭಟನೆ ಮಾಡಿ ಪಾಕಿಸ್ತಾನಕ್ಕೆ, ಪಾಕಿಸ್ತಾನ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತಿದ್ದಾರೆ. ಈ ಒತ್ತಾಯ, ಈ ಒಂದು ಹೋರಾಟ ಎಷ್ಟರ ಮಟ್ಟಿಗೆ ಗಲಭೆ ಎದ್ದಿದೆ ಅಂದರೆ ನೂರಾರು ಕಟ್ಟಡಗಳು ಧ್ವಂಸವಾಗಿದೆ. ಪಾಕಿಸ್ತಾನಿ ಸೈನಿಕರು ತಮ್ಮ ಪ್ರಜೆಗಳ ಮೇಲೆ ಗುಂಡಿನ ಏಟನ್ನು ಹಾಕಿ 10ಕ್ಕೂ ಹೆಚ್ಚು ಜನ ಪಾಕಿಸ್ತಾನಿ ಪ್ರಜೆಗಳು ಸಾವನ್ನಪ್ಪಿದ್ದಾರೆ. ಎಂಥ ಹುಚ್ಚು ಪಾಕಿಸ್ತಾನ ಅಂದರೆ ಇದಕ್ಕೆ ಮತ್ತೊಂದು ಸಾಕ್ಷಿ ಆಗುತ್ತೆ. ಇಂಥ ನಿಟ್ಟಿನಲ್ಲಿ ತಮ್ಮ ರಾಷ್ಟ್ರವನ್ನು ಬಲಪಡಿಸ್ಕೊಳ್ಬೇಕು, ತಮ್ಮ ರಾಷ್ಟ್ರವನ್ನು ಏನಾದರೂ ಅಭಿವೃದ್ಧಿಪಡಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹೋರಾಟ ಮಾಡಬೇಕಂತ ಪಾಕಿಸ್ತಾನ ಚಿಕ್ಕ ಪುಟ್ಟ ರಾಷ್ಟ್ರಗಳ ಮೇಲೆ ದಾಳಿ ಮಾಡಿ ಅದರಿಂದಲೂ ಕೂಡ ಅವಮಾನ ಆಗಿದೆ. ಒಂದು ವೇಳೆ ಕತಾರ್ ಮತ್ತು ಸೌದಿ ಅರೇಬಿಯಾ ಏನಾದರೂ ಯುದ್ಧ ವಿರಾಮವನ್ನು ಘೋಷಣೆ ಮಾಡಿಕೊಂಡು ಅಫ್ಘಾನಿಸ್ತಾನಕ್ಕೆ ಮನವಿಯನ್ನು ಮಾಡ್ತಾ ಇದ್ರೆ ಇಷ್ಟರ ವೇಳೆಗೆ ಇಲ್ಲಿಯ ತನಕ ಸಾವಿರಾರು ಸೈನಿಕರು ಹತರಾಗುವಂತಹ ಪಾಕಿಸ್ತಾನದ ಪರಿಸ್ಥಿತಿ ಬಂದ್ಮುಟ್ತಿತ್ತು. ಅದು ಕೂಡ ಇದೀಗ ದೊಡ್ಡದಾದಂಥ ಒಂದು ಅಸಮಾಧಾನ, ದೊಡ್ಡದಾದಂಥ ಒಂದು ಹಿನ್ನಡೆಯಾಗಿದೆ ಪಾಕಿಸ್ತಾನಕ್ಕೆ. ಇವೆಲ್ಲವನ್ನ ನೋಡ್ತಾ ಇದ್ರೆ ಇದೀಗ ಪಾಕಿಸ್ತಾನ ತಣ್ಣಗಾಗಿದೆ, ಪಾಕಿಸ್ತಾನ ಸುಟ್ಟು ಬೆಂದು ಹೋಗಿದೆ. ಪಾಕಿಸ್ತಾನ ಇನ್ಮುಂದೆ ಆದರೂ ಕೂಡ ತನ್ನ ಬುದ್ಧಿಯನ್ನು ಬಿಡದೇ ಇದ್ರೆ ಇನ್ನು ಕೆಲವೇ ದಿನಗಳಲ್ಲಿ ಪಾಕಿಸ್ತಾನ ಭೂಪಟದಿಂದ ಮಾಯವಾಗುವಂಥ ಎಲ್ಲ ಲಕ್ಷಣವೂ ಕೂಡ ಕಂಡು ಬರ್ತದೆ. ಅದರಲ್ಲೂ ಪಾಕಿಸ್ತಾನದ ನೀತಿಗೆ ಅಫ್ಘಾನಿಸ್ತಾನದ ವಿದೇಶಾಂಗ ಸಚಿವರಾಗಿರುವಂಥ ಮತ್ತು ಭಾರತದ ಪ್ರವಾಸದಲ್ಲಿರುವಂಥ ಅಮೀರ್ ಖಾನ್ ಮುತ್ತಕ್ಕಿಯವರು ಪದೇ ಪದೇ ಹೇಳ್ತಾ ಇದ್ದಾರೆ, ನಮಗೀಗ ಅತ್ಯಂತ ದೊಡ್ಡದಂಥ ಬೆಂಬಲ ಕೂಡ ಸಿಕ್ಕಿದೆ, ಅದು ಭಾರತ ಎನ್ನುವಂಥ ದೈತ್ಯ ರಾಷ್ಟ್ರ ನಮ್ಮ ಬೆಂಬಲಕ್ಕೆ ನಿಂತಿದೆ. ಇನ್ಮುಂದೆ ಏನಾದರೂ ನೀವು ಕಾಲ್ ಕೆರೆದು ಜಗಳಕ್ಕೆ ಬಂದರೆ ನಿಮ್ಮನ್ನು ಉಡಿಸ್ ಮಾಡಿಬಿಡ್ತೀವಿ ಅನ್ನುವಂಥ ಸ್ಟೇಟ್ಮೆಂಟ್ ಕೊಟ್ಟ ಬೆನ್ನಲ್ಲೇ ಇದೀಗ ಅಫ್ಘಾನಿಸ್ತಾನ ಪಾಕಿಸ್ತಾನದ ಮೇಲೆ ದಾಳಿ ಮಾಡಿದೆ. ಜೊತೆಗೆ ಪಾಕಿಸ್ತಾನದ ನಿಯೋಗ ಕೂಡ ಕಾಬೂಲ್ಗೆ ನಾವು ಕಳಿಸ್ತೇವೆ. ಪಾಕಿಸ್ತಾನ ಸರ್ಕಾರ ಕೂಡ ಅಫ್ಘಾನಿಸ್ತಾನಕ್ಕೆ ಒಂದು ಮನವಿಯನ್ನು ಮಾಡ್ಕೊಂಡಿದೆ. ಅದೇನೆಂದರೆ, ನಾವು ಕೂಡ ಈ ಯುದ್ಧ ವಿರಾಮವನ್ನು ನಿಲ್ಲಿಸ್ತೇವೆ, ನೀವು ಕೂಡ ನಿಲ್ಲಿಸಬೇಕು, ಜೊತೆಗೆ ನಮ್ಮ ನಿಯೋಗವನ್ನು ಕಾಬೂಲ್ಗೆ ಕಳಿಸ್ತೇವೆ ಎನ್ನುವಂಥ ನಿಯೋಗವನ್ನು ಕೂಡ ಕಳಿಸ್ತೀವಿ ಎನ್ನುವಂಥ ಮನವಿ ಮಾಡ್ಕೊಂಡಿದ್ದನ್ನು ನೋಡ್ತಾ ಇದ್ರೆ ಪಾಕಿಸ್ತಾನದ ಸ್ಥಿತಿ ಎಲ್ಲಿಗೆ ಬಂದು ನಿಂತಿದೆ ಅನ್ನೋದು ಕೂಡ ಇದು ಅರ್ಥ ಆಗುತ್ತೆ. ಅಫ್ಘಾನಿಸ್ತಾನವನ್ನು ಎದುರಿಸಲಾಗದಂಥ, ಅಫ್ಘಾನಿಸ್ತಾನದ ವಿರುದ್ಧ ಯುದ್ಧ ಮಾಡಿ ಸೋಲುಂಡಂಥ ಪಾಕಿಸ್ತಾನ ಭಾರತದ ವಿರುದ್ಧ ಕತ್ತಿ ಮಸೆತ್ತೆ ಅಂದರೆ ಅದು ಎಂಥ ಸೋಜಿಗದ ಸಂಗತಿ ಅನ್ನೋದು ಕೂಡ ಇದೀಗ ಅರ್ಥವಾಗುತ್ತೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.